ಮಹಿಳಾ ಮೀಸಲಾತಿ ಎಂದರೆ ತಕ್ಷಣಕ್ಕೆ ನೆನಪಾಗುವುದು ಈ ದೇಶದ ಹೆಣ್ಣು ಮಕ್ಕಳ ಸಮಾನತೆಯ ಹಕ್ಕಿನ ವಿಚಾರ. ಮಹಿಳೆಯನ್ನು, ಆಕೆಯನ್ನು ಮಹಿಳೆ, ಸ್ತ್ರೀ, ಹೆಣ್ಣು ಹೀಗೆ ಅವಳನ್ನು ನಾನಾ ಹೆಸರುಗಳಿಂದ ಕರೆಯುತ್ತೇವೆ. ಹೆಣ್ಣು ಎಂಬ ಪದವನ್ನು ಯಾವಾಗಲೂ ಒಂದು ಯೂನಿವರ್ಸಲ್ ಥಾಟ್ಗೆ ಹೋಲಿಸುತ್ತೇವೆ. ಆಕೆಯು ಪರಿಪೂರ್ಣಳಾಗುವುದು ಮಗುವನ್ನು ಒಂದು ಮಗುವನ್ನು ಹಡೆದಾಗ ಮಾತ್ರ ಎಂದು ಹೇಳುತ್ತೇವೆ. ಅವಳು ಕೇವಲ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸಾರಿ ಅವಳು ಕೇವಲ ದೈಹಿಕವಾಗಿ ದೃಢ ಮತ್ತು ಪರಿಪೂರ್ಣತೆಯನ್ನು ಹೊಂದಿದರೆ ಸಾಕೆ? ಇಲ್ಲ, ಆಕೆಯು ಮಾನಸಿಕವಾಗಿಯೂ ಸದೃಢವನ್ನು ಹೊಂದಬೇಕು. ಒಂದು ಹೆಣ್ಣು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಬೌದ್ಧಿಕವಾಗಿ ಈ ನಾಲ್ಕು ರಂಗದಲ್ಲಿಯೂ ತನ್ನನ್ನು ತಾನು ತೊಡಗಿಸಿಕೊಂಡಾಗ ಮಾತ್ರ ಪರಿಪೂರ್ಣತೆ ಎಂಬ ಶಿಖರವನ್ನು ಏರಲು ಸಾಧ್ಯವಾಗುತ್ತದೆ. ಹಾಗೆ ಅವಳಿಗೆ ಸಿಗಬೇಕಾದಂಥ ನಾಗರಿಕ ಸ್ಥಾನ, ಮಾನ, ಗೌರವ, ಸ್ವಾತಂತ್ರ್ಯತೆ, ಸಮಾನತೆ, ಅಸ್ತಿತ್ವ ಈ ಎಲ್ಲಾ ಒಂದು ಅಂಶಗಳನ್ನು ಒಳಗೊಂಡು ಪುರುಷ ಎಂಬ ಪದಕ್ಕೆ ಸಮಾನವಾಗುತ್ತದೆ. ಆದರೆ ಇಂದು ಆಕೆಯ ದನಿ ಎಲ್ಲೋ ಅವಳ ಒಡಲಾಳದಲ್ಲಿ ಹೆಪ್ಪುಗಟ್ಟಿ ನಶಿಸುತ್ತಿದೆ ಎಂದು ಭಾಸವಾಗುತ್ತಿದೆ. ಈ ಮಹಿಳಾ ಮೀಸಲಾತಿ ವಿಚಾರವು ಮೂರು ದಶಕಗಳ ಹಿಂದಿನ ಮಾತಾಗಿದೆ ಎಂದು ಕೇಳಿ ಬಂದಿದೆ. ದೇವೇಗೌಡರ ಕಾಲಘಟ್ಟದಿಂದ ಸಾವಿರದ ಒಂಬೈನೂರ ತೊಂಬತ್ತಾರು, ತೊಂಬತ್ತೆಂಟು ಹಾಗೂ ಇಪ್ಪ ಎರಡ್ ಸಾವಿರದ ಎಂಟರಿಂದ ಬರುತ್ತಿದೆ ಅಂತ, ಸ್ವಲ್ಪ ಚರ್ಚೆ ಆಗುತ್ತಿದೆ ಅಂತ ಕೇಳ್ಪಟ್ಟಿದ್ದೀವಿ. ಆದ್ರೆ ಇಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಅದು ರಾಜ್ಯಸಭೆಯಲ್ಲಿ ಬಿಲ್ ಮಂಡನೆ ಆಗುತ್ತದೆ ಮತ್ತು ಸುದೀರ್ಘವಾದಂತ ಮೌನ ತಾಳುತ್ತದೆ. ಮತ್ತೆ ಇದು ಅದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಲೋಕಸ ಲೋಕಸಭೆಯಲ್ಲಿ ಅರ್ಜುನ್ ರಾಮ್ ಮೇಘವಾಲ್ ಎಂಬುವವರು ವಿಷಯವನ್ನು ಮಂಡಿಸುತ್ತಾರೆ. ನಾರಿ ಶಕ್ತಿ ವಂದನ್ ವಿಧೇಯಕ ಎಂಬ ಹೆಸರಿನಿಂದ ರೂಪಾಂತರಗೊಳ್ಳುತ್ತದೆ. ಈ ಚರ್ಚೆ ಸರಿಯೋ ತಪ್ಪೋ ಎನ್ನುವುದು ನನ್ನ ಆ, ಅಸಮಾಧಾನವಲ್ಲ. ಆದರೆ ನಾವೆಲ್ಲೋ ಇತಿಹಾಸದತ್ತ ಮುಖ ಮಾಡಿಲ್ಲವೆನ್ನುವುದು ನಮ್ಮ ನಮಗೆ ಅಸಮ ಅಸಮಾಧಾನವಾಗುತ್ತಿದೆ. ಏಕೆಂದರೆ ದೇವನೂರು ಮಹದೇವ ಅವರು ಹೇಳಿದ ಹಾಗೆ ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ಇಂದಲ್ಲ ನಾಳೆ ಫಲ ಕೊಡುತ್ತದೆ ಎನ್ನುವ ಹಾಗೆ ಅಂದು ಡಾಕ್ಟರ್ ಬಾಬಾ ಸಾಹೇಬ್ ಅವರು ಆ ಬಾಬಾ ಸಾಹೇಬ್ ಅವರು ಮರಾಠಿ ಕನ್ನಡ ಅನುವಾದದ ನಾವು ಇತಿಹಾಸ ಕಟ್ಟಿದೆವು ಎಂಬ ಪುಸ್ತಕದಲ್ಲಿನ ಮಹಿಳೆಯರ ಕುರಿತಾದಂತಹ ಬಾಬಾ ಸಾಹೇಬರ ದೃಷ್ಟಿಕೋನಗಳು ಎಂಬ ಆಯ್ದ ಭಾಗವೊಂದರಲ್ಲಿ ಹೀಗೆ ಹೇಳಿದ್ದಾರೆ: ಅಗಣಿತ ಕಾಲದಿಂದಲೂ ನೀವು ಹೀಗೆ ಇಟ್ಟಿರುವುದರಿಂದ ನೀವು ಹಾಗೇ ಇರಬೇಕು ಮತ್ತು ಯಾವುದೇ ಫಲವನ್ನು ನಿರೀಕ್ಷಿಸದೆ ನೀವು ಕೆಲಸ ಮಾಡುತ್ತಲೇ ಇರಿ ಎಂಬ ಹೇಳಿಕೆಯಿಂದ ಅಜ್ಞಾನದಿಂದ ವಂಚಿತರಾಗಿದ್ದ ಜನರನ್ನು ಸತ್ಯದತ್ತ ನೋಡಲು ಬಡಿದೆಚ್ಚರಿಸಿದರು ಬಾಬಾ ಸಾಹೇಬರು. ಕಾರಣ ಇಷ್ಟೇ, ಅವರೊಳ ಅವರೊಳಗಿನ ಮನದಾಳದ ಕೀಳರಿಮೆ ಭಾವನೆಯ ಮನುಸ್ಮೃತಿ ಎಂಬ ಸಮಾಜದ ಕಟ್ಟುಪಾಡುಗಳಾದ ಬಡತನ, ಮೌಢ್ಯತೆ, ಬೇಗೆಯಲ್ಲಿ ನೊಂದ ಹೆಣ್ಣು ಮಕ್ಕಳಿಗೆ ಇಂದಿಗೂ ಕೂಡ ಸಮಾನತೆಯ ಹಕ್ಕು ಕೈಗೆಟುಕದ ಸಂಗತಿಯಾಗಿದೆ.
ಅವರ ಈ ಮಾತಿನ ಹಿಂದಿನ ಉದ್ದೇಶವು ಹಿಂದೂ ಕೋಡ್ ಬಿಲ್ ಕುರಿತು ಹೇಳುತ್ತದೆ. ಗಂಡು ಹೇಗೆ ಶಿಕ್ಷಣವನ್ನು ಪಡೆಯಲು ಸಮಾನ ಹಕ್ಕು ಮತ್ತು ಸ್ವಾತಂತ್ರ್ಯತೆ ಇದೆಯೋ ಹಾಗೆ ಹೆಣ್ಣಿಗೂ ಕೂಡ ಅಷ್ಟೇ ಸಮಾನವಾದಂತಹ ಹಕ್ಕು ಮತ್ತು ಸ್ವಾತಂತ್ರ್ಯತೆ ಇದೆ. ಅದು ಅಷ್ಟಲ್ಲದೆ ಹೆಣ್ಣು ಮ- ಹೆಣ್ಣು ಮಕ್ಕಳನ್ನು ತಂದೆಯ ಆಸ್ತಿಯಲ್ಲಿ ಪಾಲುದಾರನ್ನಾಗಿ ಮಾಡುತ್ತದೆ. ಮಹಿಳಾ ಕಾರ್ಮಿಕ ಕಲ್ಯಾಣಕ್ಕೆ ಸಂಬಂಧಪಟ್ಟ ಮಸೂದೆಯನ್ನು ಬೆಂಬಲಿಸುತ್ತದೆ. ಆ, ಮಗು ಹುಟ್ಟುವ ಮತ್ತು ನಂತರದ ವೇಳೆಯಲ್ಲಿ ಆಕೆಗೆ ಸಿಗಬೇಕಾದಂತಹ ವಿಶ್ರಾಂತಿಯನ್ನು ಮಾಲೀಕರು ಆಕೆಗೆ ರಜದ ಸ- ಸಹಿತ ವೇತನವನ್ನು ನೀಡಬೇಕು ಎಂದು ವಾದಿಸ ವಾದಿಸುತ್ತಾರೆ. ಅಂದ ಹಾಗೆ ಇಲ್ಲಿ ಹಕ್ಕಿನ ವಿಚಾರ ಏಕೆ ಬಂತು ಅಂತಿದ್ದೀರಾ? ಹಕ್ಕು ಮತ್ತು ಸ- ಮೀಸಲಾತಿ ಒಂದೇ ನಾಣ್ಯದ ಎರಡು ಮುಖಗಳು ಇದ್ದ ಹಾಗೆ. A French philosopher and the writer uh, Simone de Beauvoir has said in her book The Second Sex, even though women make up half of the woman race, women are forced to accept a secondary position to men in a society. ಮನುಷ್ಯ ಜನಾಂಗದ ಅರ್ಧದಷ್ಟು ಮಹಿಳೆಯರು ಇದ್ದರೂ ಕೂಡ ಇದ್ದರೂ ಸಹ ಸಾರಿ ಸಮಾಜದಲ್ಲಿ ಪುರುಷರಿಗಿಂತ ದ್ವಿತೀಯ ಸ್ಥಾನವನ್ನು ಮಹಿಳೆಯರು ಬಲವಂತವಾಗಿ ಸ್ವೀಕರಿಸುತ್ತಿದ್ದಾರೆ. Because she is always treated as her just an object or second person, as well as she or she has been exploited from the historical days, it seems, as free woman who is emerging in her own time ಎನ್ನುವ ಹಾಗೆ ಆಕೆಗೆ ಒಂದಿಷ್ಟು ಸಮಯ ಮತ್ತು ಅವಕಾಶಗಳನ್ನು ಕೊಟ್ಟಾಗ ಅವಳು ಮತ್ತಷ್ಟು ಜಗತ್ತಿಗೆ ತೆರೆದುಕೊಳ್ಳುವ ದಾರಿ ತೆರೆದುಕೊಳ್ಳುವ ದಾರಿ ಇನ್ನಷ್ಟು ಸುಗಮವಾಗಬಹುದು. ಹಾಗೆ ನಮ್ಮ ದೇಶ ಅಭಿವೃದ್ಧಿಯೆಡೆಗೆ ಸಾಗಲು ಸಾಧ್ಯವಾಗುತ್ತದೆ. ಸ್ನೇಹಿತರೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ? ಯೋಚಿಸಿ. Thank you, ಧನ್ಯವಾದಗಳು.
ಜನರ ಜೀವನಾಡಿ Jana Madhyama. ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಪ್ರೋತ್ಸಾಹಿಸಿ.